ನಮಸ್ಕಾರ ಮಾತೆರ್ಗ್ಲ. ಇನಿ ಎಂಕ್ಲು ಮೋತಿ ಫೀಸ್ಟ್ ಸೆಲೆಬ್ರೇಷನ್ಗೆ ಪೋವೊಂದುಲ್ಲ. ಮೋತಿ ಫೀಸ್ಟ್ ಪಂಡ ನಮ್ಮ ಮದರ್ ಮೇರಿನ ಜನ್ಮದಿನ. ಊರುಡು ಆಲ್ರೆಡಿ ಸೆಲೆಬ್ರೇಷನ್ ಆತುಂಡು ಸೆಪ್ಟೆಂಬರ್ ಎನ್ಮಗ್. ಆಂಡ ಎಂಕ್ಲೆಗ್ ಮುಲ್ಪ ದುಬೈಡ್ ಇತ್ತಿನಕ್ಲೆಗ್ ಲೇಟ್ ಪನೊಲಿ. ದಾಯೆ ಪಂಡ ಬೇತೆ ಬೇತೆಕ್ಲೆಗ್ ರಜೆ ಉಪ್ಪುಜಿ. ಎಂಕ್ಲ ಕಸಿನ್ ನಕ್ಲೆಗ್ ಒಂಜಿ ನಮ್ಮ ಡೇಟ್ ಒಂಜಿ ಡಿಸೈಡ್ ಮಂತುದು. ಸೊ ಇನಿತ ದಿನ ನಮ್ಮ ಸೆಪ್ಟೆಂಬರ್ ಇರುವಾಗ್ ಈ ಮೋತಿ ಫೆಸ್ಟ್ ಸೆಲೆಬ್ರೇಷನ್ ಮಂತೊಂದುಲ್ಲ. ಈ ಮೋತಿ ಫೆಸ್ಟ್ ಒಂಜಿ ಕುಟುಂಬದ ಪರ್ಬ ಪನೊಲಿ. ನಮ್ಮ ಪೂರಕ್ಲ ಒಟ್ಟಿಗೆ ಸೇರ್ದ್ ಒಂಜಿ ಪ್ರೇಯರ್ ಮನ್ ಪ್ರೇಯರ್ ಮಂತುದು, ಬಗೆ ಬಗೆತ ಒಂಜಿ ತರಕಾರಿ ಅಡುಗೆ ಮಂತುದು, ಎಂಕ್ಲು ಒಟ್ಟಿಗೆ ಸೇರ್ದ್ ಒಂಜಿ ಈ ಕುಟುಂಬ ಪೂರ ಮೆಂಬರ್ಸ್ ನಕ್ಲು ಒಟ್ಟಿಗೆ ಸೇರ್ದ್ ಒಂಜಿ ಸೆಲೆಬ್ರೇಷನ್ ಮನ್ಪುನಂಚಿನ ಒಂಜಿ ಪರ್ಬ. ಊರುಡು ಜೋಕ್ಲು ಎನ್ಮ ದಿನ ನಮ್ಮ ಮದರ್ ಮೇರಿಗ್ ಫ್ಲವರ್ಸ್ ಅರ್ಪಣೆ ಮಂತುದು, ಬೊಕ ಲಾಸ್ಟ್ ಎನ್ಮನೆ ದಿನ ನಮಕ್ ಚರ್ಚ್ಡ್ ಕರ್ಂಬು ಬೊಕ ಸ್ವೀಟ್ಸ್ ಪೂರ ಕೊರ್ಪೆರ್. ಸೊ ಇತ್ತೆ ಇನಿ ಎಂಕ್ಲು ದುಬೈಡ್ ಪೂರ ಫ್ರೆಂಡ್ಸ್ ಕಸಿನ್ ನಕ್ಲು ಪೂರ ಸೇರ್ದ ಸೇರ್ದ್ ಈ ಸೆಲೆಬ್ರೇಷನ್ ಮಂತೊಂದುಲ್ಲ. ಸೊ ನೆಕ್ಸ್ಟ್ ವೀಡಿಯೋಡ್ ಯಾನ್ ನಿಕ್ಲೆಗ್ ಪನ್ಪೆ ಸೆಲೆಬ್ರೇಷನ್ ವಾ ರೀತಿ ಆವೊಂದುಂಡು ಪಂದ್. ನಮ್ಮ ಕಸಿನ್ ನಕ್ಲು ಪೂರಕ್ಲು ಸೇರ್ದ್ ಪಂಡ ಟೋಟಲ್ ನಮ್ಮ ಒರ್ಂಬ ಜನ ಉಲ್ಲ. ಒರಿ ಒರಿಯಾಗ್ ಯಾನ್ ಒಂಜೊಂಜಿ ಐಟಮ್ ಮನ್ಪೆರೆ ಕೊರ್ತೆ. ಒರಿಯಾಗ್ ಅಲಸಂಡೆ, ಒರಿಯಾಗ್ ಕಡ್ಲೆ, ಒರಿಯಾಗ್ ಬೆಂಡೆಕಾಯಿ, ಒರಿಯಾಗ್ ನಮ್ಮ ವೆಜಿಟೇಬಲ್ ಸಾಂಬಾರು, ಬೊಕ ಒರಿಯಾಗ್ ಪಾಯಸ, ಅಂಚ ಬೇತೆ ಬೇತೆ ಐಟಮು ಬೇತೆ ಬೇತೆ ಅಕ್ಲೆಗ್ ಯಾನ್ ಕೊರ್ತೆ. ಸೊ ಎಂಚ ಉಂಡು ಪಂಡುದು ಯಾನ್ ನಿಕ್ಲೆಗ್ ತೋಜಾವೆ. ಯಾನ್ ಇತ್ತೆ ರೂಮ್ದ ಪಿದಯಿ ಇದೆ. ನನ್ನ ಕಸಿನ್ಗೆ ಯಾನ್ ಕಾತೊಂದುಲ್ಲೆ. ನನಲ ಬೈಜೆ ಓಲು ಟ್ರಾಫಿಕ್ ಬಾಕಿ ಆತನ ಪಂಡುದು. ಇತ್ತೆ ವೀಕೆಂಡ್ ಅತೆ, ವೀಕೆಂಡ್ ಶನಿವಾರ ಈ ಥರ ಫುಲ್ ಮುಲ್ಪ ಟ್ರಾಫಿಕ್. ಸೊ ತೂಕ ಬರ್ಪೆ ಬಂತೆ. ಆಲ್ರೆಡಿ ಎಂಕ್ಲು ಅಲ್ನಾದಾಗ ಎತ್ಯ ಒರ್ಂಬ ಗಂಟೆದ ಟೈಮಿಗೂ ನಮ್ಮ ಪ್ಲ್ಯಾನ್ ಮಂತನ ಒಣಸು ಮನ್ಪೆರೆ. ಗಂಟೆ ಪತ್ತ ಒಂದು ಬತ್ತನು. ಫುಲ್ಲು ಟ್ರಾಫಿಕ್ ಪಂಡ ಫುಲ್ಲು ಟ್ರಾಫಿಕ್. ಬಿನ್ನೆರ್ ಬೈದೆರ್, ಬಿನ್ನೆರ್ ನಮಕ್ welcome ಮನ್ಪೆರೆ. ಎಂಕ್ಲು ಬನ್ನಗ ಒಂತೆ ಲೇಟ್ ಆಂಡಿ, ಟ್ರಾಫಿಕ್ ದಾದ ಪನ್ಪುನ, ಟ್ರಾಫಿಕ್ ದಾಲ ಮನ್ಪೆರೆ ಆಪುಜಿ. ಪೂರಾ ರೆಡಿ ಆವೊಂದುಂಡು. ಬಾರದಿರೆ ನಮ್ಮ ರೆಡಿ ಉಂಡು. ಆಮೇಲೆ ನಮ್ಮ ಪಾಯಸ ಎಲ್ಲ ರೆಡಿ ಮಂತೊಂದುಲ್ಲಾಲ್. ಸೊ ಕೆಲವು ಐಟಮ್ಸ್ ಪೂರ ರೆಡಿ ಆವೊಂದುಂಡು. ಆಲ್ರೆಡಿ ಆಲ್ಮೋಸ್ಟ್ ಆತುಂಡು. ಐನ ಸೆಟ್ ಮಂತನ.
ಫ್ರೆಂಡ್ಸ್, ಮೋತಿ ಫೀಸ್ಟ್ ಆಲ್ರೆಡಿ ಸೆಲೆಬ್ರೇಷನ್ ಬಾರಿ ಗಮ್ಮತ್ತಿನಾಂಡ್, ಮಂಜಿ ನಿಲೀಕೆ ಆಂಡ್. ಸೊ ನಿಕ್ಲೆಗ್ ಈ ವಿಡಿಯೋ ಲೈಕ್ ಆದಿತ್ತಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಕೊರ್ಲೆ. ಆತಿನಟ ಬಾಯ್ ಬಾಯ್.